ನಮಸ್ಕಾರ. ಹುಬ್ಬಳ್ಳಿಯ ನೇಹಾ ಹತ್ಯೆಗೆ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೇಹಾ ಹತ್ಯೆ ಹಿಂದೆ ಲವ್ ಜಿಹಾದ್ ಇದೆ ಅಂತ ಪೋಷಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಆದ ಡೆಡ್ಲಿ ಮರ್ಡರ್ಗೆ ರಾಜ್ಯದಾದ್ಯಂತ ಆಕ್ರೋಶ ಭುಗಿಲೆದ್ದಿದೆ. ನೇಹಾ ಕೊಲೆ ಲವ್ ಜಿಹಾದ್ ಅಲ್ಲ, ಲವ್ ಕೇಸ್ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈಗ ಗೃಹ ಸಚಿವರ ಈ ಹೇಳಿಕೆ ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ತಪ್ಪು ಹೇಳಿಕೆಯನ್ನ ನೀಡಿ ಸತ್ತ ಮಗಳಿಗೆ ಕಳಂಕ ತರಬೇಡಿ ಅಂತ ಸಚಿವ ಪರಮೇಶ್ವರ್ ವಿರುದ್ಧ ನೇಹಾ ತಂದೆ ನಿರಂಜನ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಲವ್ ಜಿಹಾದ್, ಹಂತಕನನ್ನ ಎನ್ಕೌಂಟರ್ ಮಾಡಿ ನೇಹಾ ಹತ್ಯೆಯನ್ನ ಖಂಡಿಸಿ ರಾಜ್ಯದ ಅನೇಕ ಕಡೆಗಳಲ್ಲಿ ಬಿಜೆಪಿ ಎಬಿವಿಪಿ ಪ್ರತಿಭಟನೆ ನಡೆಸ್ತಾ ಇದೆ. ನೇಹಾ ಹಂತಕನನ್ನ ಎನ್ಕೌಂಟರ್ ಮಾಡುವಂತೆ ಬಿಗಿಪಟ್ಟನ್ನ ಹಿಡಿದು ಎಬಿವಿಪಿ ಸಂಘಟನೆ, ಬಿಜೆಪಿ ಕಾರ್ಯಕರ್ತರು, ನಾಯಕರು ಹೋರಾಟಕ್ಕಿಳಿದಿದ್ದಾರೆ ರಾಜ್ಯದಾದ್ಯಂತ. ಈ ಮರ್ಡರ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಗೃಹ ಸಚಿವ ಪರಮೇಶ್ವರ್ ಅವರು ಮಾತನಾಡಿದ್ರು. ಲವ್ ಜಿಹಾದ್ ಅಲ್ಲ, ಲವ್ ಕೇಸ್ ಅಂತ ಹೇಳಿಕೆ ಕೊಟ್ಟರು. ಈ ಹೇಳಿಕೆ ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಗೃಹ ಸಚಿವರ ಈ ಹೇಳಿಕೆಗೆ ನೇಹಾ ತಂದೆ ನಿರಂಜನ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಂತಕನನ್ನ ಎನ್ಕೌಂಟರ್ ಮಾಡಿ, ಇಲ್ಲ ನಮಗೊಪ್ಪಿಸಿ, ನಮ್ಮ ಕೈಗೆ ಒಪ್ಪಿಸಿದ್ರೆ ನಿಮ್ಮ ಕಣ್ಣೆದುರೆ ರುಂಡ ಚೆಂಡಾಡ್ತೇವೆ. ಅಂಜುಮಾನ್ ಸಂಸ್ಥೆ ಮುಖಂಡ ಅಲ್ತಾಫ್ ಆಳ್ಳೂರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮುಸ್ಲಿಂ ಮುಖಂಡರು ಕೂಡ ಖಂಡನೆ ವ್ಯಕ್ತಪಡಿಸ್ತಾ ಇದ್ದಾರೆ ಈ ಹತ್ಯೆಯನ್ನ. ಅಂಜುಮನ್ ಸಂಸ್ಥೆಯ ಪೊಲೀಸ್ ಕಮಿಷನರ್ ಭೇಟಿ ಮಾಡಿದೆ. ಹಂತಕನನ್ನ ಎನ್ಕೌಂಟರ್ ಮಾಡುವಂತೆ ಮನವಿ ಮಾಡಿದ್ದೇವೆ. ಮುಸ್ಲಿಂ ಸಮಾಜ ಇಂತಹ ಘಟನೆಯನ್ನ ಸಮರ್ಥಿಸಿಕೊಳ್ಳೋದಿಲ್ಲ. ಹುಬ್ಬಳ್ಳಿ ಧಾರವಾಡ ಮುಸ್ಲಿಮರು ನೇಹಾ ಕುಟುಂಬದ ಜೊತೆಗಿದ್ದೇವೆ. ನೇಹಾ ತಂದೆ ನಿರಂಜನ್ ಹಿರೇಮಠ್ ನಮ್ಮ ಪಕ್ಷದ ಮುಖಂಡರಾಗಿದ್ದಾರೆ. ಆ ಹಂತಕನನ್ನ ನಮಗೊಪ್ಪಿಸಿ ಎನ್ಕೌಂಟರ್ ಮಾಡಿ, ಇಲ್ಲ ಅಂದ್ರೆ ನಾವೇ ಆತನನ್ನ ರುಂಡ ಕಡಿತೀವಿ ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮುಸ್ಲಿಂ ಮುಖಂಡರು.
ನೇಹಾ ಹಿರೇಮಠ ಹತ್ಯೆಯನ್ನ ಖಂಡಿಸಿ ವ್ಯಾಪಕವಾದಂತಹ ಪ್ರತಿಭಟನೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ನಡೀತಾ ಇದೆ. ಪಕ್ಷಾತೀತವಾಗಿ ಮುಸ್ಲಿಂ ಮುಖಂಡರುಗಳು ಕೂಡ ಇವತ್ತು ಪೊಲೀಸ್ ಆಯುಕ್ತರಿಗೆ ಹೋಗಿ ಮನವಿಯನ್ನ ಕೊಟ್ಟಿದ್ದಾರೆ, ಕಠಿಣವಾದಂತಹ ಶಿಕ್ಷೆ ಆಗಬೇಕು ಅನ್ನುವಂಥದ್ದು. ಮತ್ತೊಂದು ಕಡೆ ಈ ಒಂದು ಹತ್ಯೆ ಪ್ರಕರಣದಲ್ಲಿ ಲವ್ ಜಿಹಾದ್ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಕಾಂಗ್ರೆಸ್ ಮುಖಂಡರು ಮತ್ತು ಅಂಜುಮನ್ ಸಂಸ್ಥೆಯ ಮುಖಂಡರಾದಂತಹ ಅಲ್ತಾಫ್ ಹಳ್ಳೂರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಸರ್, ಈ ಘಟನೆ ಹಿಂದೆ ಲವ್ ಜಿಹಾದ್ ಇದೆ ಅನ್ನುವಂಥ ಆರೋಪವನ್ನ ಬಿಜೆಪಿ ನಾಯಕರುಗಳೆಲ್ಲರೂ ಮಾಡ್ತಾ ಇದ್ದಾರೆ, ಏನು ಹೇಳ್ತಾರೆ?
ಅದ ಮೊಟ್ಟ ಮೊದಲ ನಾನು ನೇಹಾ ಹಿರೇಮಠ ಅವರ ಹತ್ಯೆ ಖಂಡಿಸ್ತೀನಿ. ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಕೆಲವು ಹಿಂದೂ ಪರ ಸಂಘಟನೆಯವರು ಲವ್ ಜಿಹಾದ್ ಗಿಹಾದ್ ಅಂತೇಳಿ ಇದ್ರಾಗ ರಾಜಕೀಯ ಮಾಡ್ತಾ ಇದ್ದಾರೆ. ನಾನು ಅದನ್ನು ಖಂಡಿಸ್ತೀನಿ. ಇದ್ರಾಗ ರಾಜಕೀಯ ಮಾಡಬಾರ್ದು. ಇದ್ರಾಗ ಯಾವುದೋ ಒಂದು ಜಾತಿಗೆ ಸೀಮಿತ ಜಾತಿಗೆ ದೃಷ್ಟಿಲಿ ನೋಡಬಾರ್ದು. ಇಂಥ ಘಟನೆ ಭವಿಷ್ಯದಲ್ಲಿ ಆಗಬಾರ್ದು. ಈ ಘಟನೆಗೆ ಯಾಕೆ ಭಯನಿಲ್ಲ ಕೆಲವು ಯುವಕರಿಗೆ. ನಾವು ಭಾಳಷ್ಟು ಕಾಲೇಜಿನಲ್ಲಿ ಅಲ್ಲಿ ಅಲ್ಲಿ ನೋಡಿದ್ರೆ ಭಾಳ ಇಂಥ ಘಟನೆ ನಡೀತಾ ಇದೆ. ನಾವು ಅವ್ರ ತಂದೆ ತಾಯಿ ಕೆಲವರು ನಮ್ಮ ಕಡೆ ಬರ್ತಾರೆ, ನೋಡ್ರಿ ನಿಮ್ಮ ಸಮಾಜ ಯುವಕರು ಹಿಂಗೆ ಮಾಡ್ಯ ಅಂತಾರೆ. ಕೆಲವು ಹಿಂದೂ ನಮ್ಮ ಸ್ನೇಹಿತರು ಅದಾರೆ. ಈ ಭಾಳಷ್ಟು ಇಂಥ ಸಮಸ್ಯೆನ ಬಗೆಹರಿಸ್ತಾ ಇದ್ದೀವಿ. ಇಂಥ ಏನು ಅದು ಘಟನೆ ಆಗಿದ್ದಕ್ಕೆ ರಾಜಕೀಯ ಬಣ್ಣ ಕೊಟ್ಟು ನಾವು ಇದಕ್ಕೆ ನಾವು ರಾಜಕೀಯ ಮೈಲೇಜ್ ತಗೋಬಾರ್ದು. ಈ ನಿಯಾಗ ಒಂದಲ್ಲ, ನಾಳೆ ಮತ್ತೊಬ್ರಿಗೆ ಆಗ್ಬಾರ್ದು, ನಮ್ಮ ಮಕ್ಕಳಿಗೆ ಆಗ್ಬೋ ಆಗ್ಬೋದು ಇದು. ಇಂಥ ಘಟನೆಗೆ ವಿಶೇಷ ಯಾವುದೋ ಸರ್ಕಾರ ಇರಲಿ, ಇವತ್ತು ಕಾಂಗ್ರೆಸ್ ಇರಲಿ ಬೇರೆ ಸರ್ಕಾರ ಇರಲಿ, ಇಂಥ ಒಂದು ವಿಶೇಷವಾಗಿ ಕಾನೂನು ರಚನೆ ಮಾಡಬೇಕು. ಮತ್ತು ಅದು ಏನು ನಾಯಿ ಬೆಕ್ಕು ಮರಿ ಅಲ್ಲ, ಅದು ಅದು ಒಂದು ಜೀವ, ಅದು ಅವು ಮನುಷ್ಯನೂ ಅಲ್ಲ ಅವು ಕೊಲೆ ಮಾಡಿದ. ಅದಕ್ಕೆ ಇವತ್ತು ನಮ್ಮ ಮುಸ್ಲಿಂ ಸಮಾಜದವರು, ಅಂಜುಮನ್ ಸಂಸ್ಥೆಯವರು ಧಾರವಾಡ ಆಯ್ತು, ಹುಬ್ಳಿ ಆಯ್ತು, ಕೆಲವು ಮುಸ್ಲಿಂ ಮುಖಂಡರು ಹೋಗಿ ಪೊಲೀಸ್ ಕಮಿಷನ್ ಮನವಿ ಸಲ್ಲಿಸಿವೆ. ಬೇಗನೆ ಅವ್ನಿಗೆ ಗಲ್ ಶಿಕ್ಷೆ ಆಗಬೇಕು. ಮತ್ತು ನಿಮ್ಗೆ ಕೈಯಾಗಿದ್ದಿರ್ತದ ಅವ್ನು ತನ್ನ ಮಾರ್ಕೆಟ್ನಲ್ಲಿ ಆಯ್ತು, ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ತಂದು ಅವ್ನಿಗೆ ನೀವು ಎನ್ಕೌಂಟ್ರ್ ಮಾಡಿರಿ. ಅದಕ್ಕೆ ನಮ್ಮ ಎಲ್ಲ ಪೂರ ಬೆಂಬಲ ಇದೆ. ಇವತ್ತು ಈ ಇಂಥ ಘಟನೆಗೆ ಏನು ರೀ ಇದು, ನಿನ್ನೆದು ಭಾಳಷ್ಟು ಜನ ಜಾತಿ ನೋಡಾಕತ್ತಿಲ್ಲ. ಭಾಳಷ್ಟು ಮನ್ ಮಂದಿ ನಿನ್ನೆ ಕೇಳಿದ ಊಟನೇ ಮಾಡಿಲ್ಲ. ಆ ನಿರಂಜನ್ ಹಿರೇಮಠ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು, ನಮ್ಮ ಸ್ನೇಹಿತರು. ನಮ್ಗೆ ನಿನ್ನೆದು ಅದು ಆಗ್ತಾಯಿದೆ ನೋಡಿದ್ರೆ ನಿಜವಾಗ ಆ ಹುಡುಗ ನಮ್ಮ ಕೈಯಾಗ ಸಿಕ್ಕರೆ ಇವತ್ತು ಏನಾಗ್ತಿತ್ತು ಗೊತ್ತಿಲ್ಲ. ಅರೆಸ್ಟ್ ಮಾಡಿದಾರೆ, ಅಲ್ಲಿ ಉಳ್ಕೊಂಡಾನು. ಇವತ್ತು ನಮ್ಮ ಕೈಯಾಗ ಕೊಟ್ರೆ ನಾನು ನಿಜವಾಗಿ ನಿಮ್ಮ ಮುಖಾಂತರ ಚಾಲೆಂಜ್ ಮಾಡ್ತೀನಿ, ನಮ್ಮ ಕೈಯಾಗ ಕೊಟ್ರೆ ನಾನು ಒಂದು ರುಂಡ ಕಟ್ ಮಾಡಿ ಹುಬ್ಳಿಗೆ ಬಾಗಿಲ ಕಟ್ತೀನಿ. ನೋಡಿ ಭಯ ಪಡ್ಕೋಬೇಕು ಜನ. ಇವತ್ತು ಯಾರ್ದೋ ಮಕ್ಕಳಿಲ್ರಿ, ಆ ಮಕ್ಕಳಿಗೆ ಸಾಕಿದ್ದ ತಂದೆ ತಾಯಿಗೂ ನಾವು ಇವತ್ತು ರಾಜಕೀಯ ಮಾಡ್ತಾಯಿದ್ದೀವಿ. ಅವ್ರ ತಂದೆ ತಾಯಿ ಆಗೋದು ನೋವು ಅಂತೂ ನಮ್ಗೆ ಸುಮ್ಮನೆ ಹೋಗಿ ನಾವು ಡೊಂಗಿ ಮಾಡ್ತೀವಿ ಅಲ್ಲಿ, ಅವ್ರು ಆಗಿದ್ದು ನೋವು ಅವ್ರಿಗೂ ಗೊತ್ತು. ಇದ್ರಾಗ ಇವ್ರು ರಾಜಕೀಯ ಮಾಡಿ ಅದರಲ್ಲಿ ಮತ ಪಡ್ಕೋಬೇಕು, ಮತ್ತೊಂದು ಮಾಡ್ಕೋಬೇಕಂದ್ರೆ ಇವು ಮಾಡಬಾರ್ದು. ನಾಳೆ ಮಾಡೋದು ತೋರಿಸ್ತೈತಿ. ಅವ ಬೆಳಗಾವಿ ಜಿಲ್ಲೆದವ ಮುನವಳ್ಳಿ ಅಂಥೇಳಿ. ನಾವು ಹುಬ್ಳಿ ಇದ್ರೆ ಏನು ಮಾಡ್ತಿದ್ದೆ ಮಾಡಿ ಒಂದು ಚಲೋ ಮೆಸೇಜ್ ಕೊಡ್ತಿದ್ವಿ. ಹೌದು, ಮುಸ್ಲಿಮ್ದವ್ರು ಮಾಡಿದಂಥ ಮೆಸೇಜ್ ಪೂರಿ ಜಗತ್ತಿಗೆ ಹೋಗ್ತಿತ್ತು ಅಂಥ ಮೆಸೇಜ್ ಕೊಡ್ತಿದ್ವು. ಪುಣ್ಯಕ್ಕೆ ಅವ ಇಲ್ಲಿ ಅವಲ್ಲ. ಚಿಕ್ಕ ನಾವು ಏನು ಮಾಡ್ತೀವಿ, ಒಂದು ಮೆಸೇಜ್ ಕೊಟ್ಟು ಕೊಡ್ತೀವಿ ನಾವು. ಯಾಕಂದ್ರೆ ಪದೇ ಪದೇ ಇದು ಲವ್ಗೆ ಜಿಯಾದ ಮತ್ತು ಒಂದು ಸಮುದಾಯಕ್ಕೆ ಹೆಸರು ಕೆಡಿಸ್ತಾರಲ್ಲ, ಇಂಥ ಪ್ರಕರಣ ನಮ್ಮ ಕೈಯಾಗ ಸಿಕ್ಕರೆ ಒಂದು ಒಳ್ಳೆ ಮೆಸೇಜ್ ಕೊಡ್ತೀವಿ. ಇದೇ ಬಿ ಜೆ ಪಿ ಅವ್ರು, ಇದೇ ಆರ್ ಎಸ್ ಎಸ್, ಇದೇ ಸಂಘ ಪರಿವಾರ, ಹೌದ್ರಿಪ್ಪ ಮುಸಲ್ಮಾನರು ನಮ್ಮ ಹುಬ್ಳ್ಯಾಗಿಂತ ಅದಾರ ಅಂತೇಳಿ ಅವ್ರು ತಿಳ್ಕೊಬೇಕಂತ. ಮುಂದೆ ಯಾವ್ದಾರು ಒಂದು ಘಟನೆ ನಮ್ಮ ಕೈಯಾಗಿಂತ ಸಿಕ್ಕರೆ ನಾವು ಪಾಠ ಕಲಿಸ್ತೀವಿ, ಮತ್ತು ಮುಂದೆ ಇಂಥ ಯಾರೋ ಮಾಡಂಗಿಲ್ಲ ಅಂತ ಒಂದು ಮೆಸೇಜ್ ಕೊಡ್ತೀವಿ.
ಇದು ಅಲ್ತಾಫ್ ಹಳ್ಳೂರು ಮತ್ತು ಮುಸ್ಲಿಂ ನುಡಿಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಕ್ಯಾಮರಾಮನ್ ಆನಂದ್ ಜೊತೆ ಗುರುರಾಜ್ ಹುಗಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.